ಪಾಕಿಸ್ತಾನದ DGMO ಅಂದರೆ Director General of Military Operations ನಮ್ಮ DGMO ಅವರ ಹತ್ರ ಮಾತನಾಡ್ತಾ ಇದ್ದಾರೆ. ಅವರ ಮೀಟಿಂಗ್ ಒಂದು ಆಗಿ 3:30ಕ್ಕೆ ಅವರ ಕಾಲ್ ಬಂದು ಸತತ ಮೀಟಿಂಗ್, ಸತತ ಒಂದು ವಿಷಯಗಳ ಆಚೆ ಈಚೆ ಆಗೋದರ ನಂತರ ಒಂದು ಡಿಸಿಷನ್ಗೆ ಬಂದಿದ್ದಾರೆ. ಅದೇನೆಂದರೆ ceasefire. ಸಾಯಂಕಾಲ 5 ಗಂಟೆಯಿಂದ ceasefire ಆಗಬೇಕು ಅಂತಕ್ಕಂಥದ್ದು. 10ನೇ ತಾರೀಕು ಮೇ ಅಂದು ಸೀಸ್ ಫೈರನ್ನು ಮಾಡಲಿಕ್ಕೆ ಎರಡೂ ವಿಭಾಗದಿಂದ ಅಂದರೆ ಪಾಕಿಸ್ತಾನ DGMO ಮತ್ತು ಭಾರತದ DGMO agreed ಆಗಿದ್ದಾರೆ. ಈ ಕುರಿತಾಗಿ ಟ್ರಂಪ್ ಅವರು ಅವರ ಅಫಿಷಿಯಲ್ ಟ್ವಿಟರ್ ಹ್ಯಾಂಡಲ್ನಲ್ಲಿ ಒಂದು ಪೋಸ್ಟನ್ನು ಹಾಕೊಂಡಿದ್ರು. ಅಂದರೆ ನಾವು ರಾತ್ರಿ ಇಡೀ ಒಂದು ಮೀಟಿಂಗನ್ನು ಮಾಡಿಬಿಟ್ಟು ಈ ಒಂದು ಯುದ್ಧಕ್ಕೆ ಕೊನೆ ಕಾಣಿಸಿದ್ದೇವೆ, ಒಂದು ಸೀಸ್ ಫೈರನ್ನು ಮಾಡಿದ್ದೇವೆ. ಪಾಕಿಸ್ತಾನಕ್ಕೂ ಮತ್ತು ಭಾರತಕ್ಕೂ ನಾನು ಶ್ಲಾಘನೆಯನ್ನು ವ್ಯಕ್ತಪಡಿಸ್ತೇನೆ ಒಂದು ಕಾಮನ್ ಸೆನ್ಸನ್ನು ತೋರಿಸಿದ್ದಕ್ಕೆ ಮತ್ತು ಗ್ರೇಟರ್ ಇಂಟೆಲಿಜೆನ್ಸನ್ನು ಅಂತ ಹೇಳಿದ್ದಾರೆ. ಆದರೆ ನಮ್ಮ ಮಿಸ್ತ್ರಿ ಅವರು ಬಂದ್ಬಿಟ್ಟು ಅವರು ಕೊಟ್ಟಂತಹ ಪ್ರೆಸ್ ರಿಲೀಸಲ್ಲಿ ಏನು ಹೇಳಿದ್ದಾರೆ ಅಂದರೆ, ಖಾಲಿ 3:30ಕ್ಕೆ ಬಂದಂತಹ DGMOಗಳ ಕಾಲ್ ಏನು ನಡೆದಿತ್ತು ಅದರಿಂದ ಮತ್ತು 5ನೇ ಗಂಟೆಯಿಂದ ನಾವು ಸೀಸ್ ಫೈರನ್ನು ಮೇಂಟೈನ್ ಮಾಡಲಿಕ್ಕೆ ಶುರು ಮಾಡಿದ್ದೇವೆ ಅಂತಕ್ಕಂಥದ್ದನ್ನು ಅವರು ಪ್ರೆಸ್ ರಿಲೀಸಲ್ಲಿ ಹೇಳಿದ್ದಾರೆ. ಮತ್ತು 12ನೇ ತಾರೀಕು ಮೇ ಎಂದು ಎರಡೂ ಪಾರ್ಟೀಸ್ ಅಂದರೆ ಪಾಕಿಸ್ತಾನದ ಡೆಲಿಗೇಷನ್ ಮತ್ತು ಭಾರತದ ಡೆಲಿಗೇಷನ್ ಮೀಟ್ ಆಗಲಿಕ್ಕಿದ್ದಾರೆ. ಈ ವಿಷಯದ ಕುರಿತಾಗಿ ಮಾತನಾಡಲಿಕ್ಕಿದ್ದಾರೆ. ನಮ್ಮ ಭಾರತದ ಆಬ್ಜೆಕ್ಟಿವ್ಸ್ ಏನಿತ್ತು ಯುದ್ಧದ ಮೊದಲು ಅಂತ ನೋಡಿದರೆ, ನಮ್ಮ ಆಬ್ಜೆಕ್ಟಿವ್ಸ್ ಇದ್ದದ್ದು ಪಹಲ್ಗಾಮ್ನ ಟೆರರ್ ಅಟ್ಯಾಕ್ ಮಾಡಿದಾಗ 26 ಜನರನ್ನು ನಾವು ಕಳ್ಕೊಂಡ್ವಿ. ಆ ಟೆರರಿಸಮ್ನ ಬೇಸ್ ಏನಿತ್ತು, ಅದಕ್ಕೆ ಸಪೋರ್ಟರ್ಸ್ ಯಾರಿದ್ರು, ಆ ಟೆರರಿಸಮ್ನ ಹಂತಕರು ಯಾರಿದ್ರು, ಅವರನ್ನು ಹುಟ್ಟಡಗಿಸೋದು ನಮ್ಮ ಆಬ್ಜೆಕ್ಟಿವ್ ಆಗಿತ್ತು. ಅದರಲ್ಲಿ ನಾವು ಈಗಾಗಲೇ ಫಸ್ಟ್ ಅಟ್ಯಾಕ್ ಮಾಡುವಾಗ 7ನೇ ತಾರೀಕು ಅದನ್ನು ನಾವು ಮುಗಿಸಿದ್ವಿ. ಆದರೆ ಅದನ್ನು ಎಸ್ಕಲೇಷನ್ ಅಲ್ಲಿಂದ ನಾವು ಮಾಡಲ್ಲ ಅಂತ ಹೇಳಿದ್ವಿ. ಏನು ಮಾಡಲ್ಲ, ಎಸ್ಕಲೇಟ್ ಮಾಡಲ್ಲ, ಇಲ್ಲಿಂದ ನಮ್ಮ ಹೋರಾಟ ಇಲ್ಲಿಗೆ ಮುಗ್ದಿದೆ, ಇಲ್ಲಿಂದ ನೀವೇನಾದರೂ ರಿಟರ್ನ್ ಮಾಡಿದರೆ ನಾವು ಅದಕ್ಕೆ ಪ್ರತ್ಯುತ್ತರ ಕೊಡ್ತೇವೆ ಅಂತ ಹೇಳಿದ್ದಾಗಿತ್ತು. ಇದುವರೆಗೂ ಏನು ನಡೆದಿತ್ತು ಅದೆಲ್ಲ ಪ್ರತ್ಯುತ್ತರಗಳನ್ನೇ. ನಿಮಗೆ ನೆನಪಿರ್ಬೋದು, ಭಾರತ ಅಂತಕ್ಕಂಥದ್ದು ಶಾಂತಿಯನ್ನು ಬಯಸುವ ರಾಷ್ಟ್ರ ಅಂತಲೇ ಹೇಳಲಿಕ್ಕಾಗಿದೆ. ಯಾಕಂದರೆ ನಾವು ಯಾವತ್ತೇ ಯಾವುದೇ ಯುದ್ಧವನ್ನು ನಾವು ಅರಸಿ ಹೋಗಿಲ್ಲ, ಬಂದಂಥ ಯುದ್ಧವನ್ನು ನಾವು ಮಾಡದೆ ಬಿಟ್ಟಿಲ್ಲ. ಇದು ಭಾರತದ ನಿಲುವು. ಅದಾಗಿನಂತಹ ನ್ಯೂಕ್ಲಿಯರ್ ಡಾಕ್ಟ್ರಿನ್ ನೋಡಿದರೂ ಅಷ್ಟೇ, ನಾವು ಮೊದಲು ಯಾರಿಗೂ ನ್ಯೂಕ್ಲಿಯರನ್ನು ಹಾಕಲ್ಲ. ನ್ಯೂಕ್ಲಿಯರ್ ಏನಾದರೂ ಮುಂದೆ ಇರುವವರು ಯೂಸ್ ಮಾಡಿದರೆ ನಾವು ಒಂದು ಡಿಸ್ಪ್ರಪೋರ್ಷನೇಟ್ ಆಗಿ, ಅಂದರೆ ಅವ್ರು ಒಂದು ಇಷ್ಟ ಹಾಕಿದ್ರೆ ನಾವು ಇಷ್ಟ ಹಾಕ್ತೀವಿ ಅನ್ನೋ ರೇಂಜಲ್ಲಿ ನಮ್ಮ ಡಾಕ್ಟ್ರಿನ್ ಇರುವಂಥದ್ದು. ಅಂದರೆ ನೀವು ಹಾಕಿದ ನಂತರ ನೆಕ್ಸ್ಟ್ ನಿಮ್ಮ ಮ್ಯಾಪಲ್ಲಿ ನೀವಿದ್ರಿ ಅಂತ ಹೇಳುವಂಥದ್ದು ಇರಲ್ಲ ಅಂತಕ್ಕಂಥದ್ದು ನಮ್ಮ ಒಂದು ಇದು. ಕರುನಾಡಿನ ಸಮಸ್ತ ಕನ್ನಡ ಕುಲಕೋಟಿಗೆ ಈ ನಿಮ್ಮ ಧರಣೀಶ್ ಹೆಗ್ಡೆ ಮಾಡುವಂಥ ನಮಸ್ಕಾರಗಳು. DNA YouTube channel ಅರ್ಪಿಸುವ ಬ್ರೇಕ್ ಡೌನ್ ಅಂಡ್ ಅನಾಲಿಸಿಸ್ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಾವು ನೋಡಬೇಕಾಗಿರುವಂಥದ್ದು 10ನೇ ತಾರೀಕಿನ ಪ್ರೆಸ್ ಮೀಟ್ ಏನಿತ್ತು, ಫಸ್ಟ್ ಪ್ರೆಸ್ ಮೀಟ್ ಬೆಳಿಗ್ಗೆ ಏನು ನಾರ್ಮಲಿ 9ರಿಂದ 10 ಗಂಟೆಗೆ ಏನು ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ ನಮ್ಮ MEA ಮತ್ತು MOD, ಅಂದರೆ ಮಿನಿಸ್ಟರ್ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ ಮತ್ತು ಮಿನಿಸ್ಟರ್ ಆಫ್ ಡಿಫೆನ್ಸ್ ಎರಡು ಒಗ್ಗಟ್ಟಿನಿಂದ ಏನು ಮೀಟಿಂಗನ್ನು ಮಾಡ್ತಾ ಇದ್ದಾರೆ, ಪ್ರೆಸ್ ರಿಲೀಸನ್ನು ಕೊಡ್ತಾ ಇದ್ದಾರೆ. ಅದರಲ್ಲಿ ಏನೆಲ್ಲ ಡೆವಲಪ್ಮೆಂಟ್ ಆಗಿತ್ತು ಅಂತಕ್ಕಂಥದ್ದನ್ನು ಹೇಳಿದರು. ಅಂದರೆ ರಾತ್ರಿ ಹೊತ್ತು ಒಂದು 300ರಿಂದ 400 ಟರ್ಕಿಶ್ ಡ್ರೋನ್ಗಳನ್ನು ಇಟ್ಕೊಂಡು there intention ಏನಿತ್ತು ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಅಂದರೆ ಅವ್ರು ಯೂಸ್ ಮಾಡ್ತಾ ಇದ್ದಂಥದ್ದು 5ರಿಂದ 25 kg ಸ್ಫೋಟಕ ಇದ್ದಂತಹ ಡ್ರೋನ್ಗಳು, ದೊಡ್ಡ ಮಟ್ಟದ ಒಂದು ಡ್ರೋನ್ಗಳು ಕೂಡ ಅಲ್ಲ. ಇದನ್ನು ಯೂಸ್ ಮಾಡಿಕೊಂಡು were they able to track our defence system? ಇದು ಅವರ ಟ್ರ್ಯಾಕಿಂಗಿಗೋಸ್ಕರ ಅವ್ರು ಮಾಡಿದ್ದಂಥದ್ದು ಅಂಥದ್ದು ಒಂದು ದೊಡ್ಡ ಪ್ರಶ್ನೆ. ಅದಲ್ಲದೆ they were using their own civilians, ಅಂದರೆ ಅವರ ರಾಷ್ಟ್ರದ ಜನರನ್ನು ಏರೋಪ್ಲೇನಲ್ಲಿ ಕೂರಿಸ್ಬಿಟ್ಟು ಹಾರಾಟ ನಡೆಸ್ತಾ ಇದ್ರು ಲಾಹೋರಿಂದ ಕರಾಚಿಗೆ, ಕರಾಚಿಯಿಂದ ಲಾಹೋರ್ಗೆ. ಯಾಕೆ? ಭಾರತ ಏನಾದರೂ ಅಪ್ಪಿತಪ್ಪಿ ಸ್ಟ್ರೈಕ್ ಮಾಡಿದ್ರು ಅದು ಸಿವಿಲಿಯನ್ ಏರ್ಪ್ಲೇನ್ ಮೇಲೆ ಬಿದ್ದಿದೆ ಅಂತ ಹೇಳಿಬಿಟ್ಟು ಒಂದು ಪಾಪ್ಯುಲಾರಿಟಿಯನ್ನು ಗೇನ್ ಮಾಡಲಿಕ್ಕೆ, ಒಂದು ಸಿಂಪತಿಯನ್ನು ಗೇನ್ ಮಾಡಲಿಕ್ಕೆ ಈ ವಿಷಯಗಳನ್ನು ಮಾಡ್ತಾಯಿದ್ರು. ಅದನ್ನು ನಾವು ಡಿಬಂಕ್ ಮಾಡಿದ್ವಿ. ಅದಾದ ನಂತರ ಸುಮಾರು ವಿಷಯಗಳನ್ನು ನಮ್ಮ ವ್ಯೋಮಿಕಾ ಸಿಂಗ್ ಆಗಿರ್ಬೋದು ಮತ್ತು ಕರ್ನಲ್ ಸೋಫಿಯಾ ಖುರೇಶಿ ಅವರು ಕೊಟ್ಟಿದ್ದಾರೆ. ಇದರಲ್ಲಿ ಮೇನ್ಲಿ ಒಂದು ರಿಟಾಲಿಯೇಷನ್ ಥರ ಭಾರತ ಏನು ಮಾಡಿತ್ತು ಅಂದರೆ ಸುಮಾರಷ್ಟು ಏರ್ ಬೇಸ್ಗಳನ್ನು, ಮಿಲಿಟರಿ ಏರ್ ಬೇಸ್ಗಳನ್ನು, ಅಂದರೆ ಸಿವಿಲಿಯನ್ ಪೋರ್ಷನ್ಸ್ನ ಬಿಟ್ಬಿಟ್ಟು ಖಾಲಿ ಮಿಲಿಟರಿ ಏರ್ ಬೇಸ್ಗಳನ್ನು ಗುರಿಯಾಗಿಸ್ಕೊಂಡು ತನ್ನ ದಾಳಿಯನ್ನು ಮುಂದುವರಿಸಿತು. ಈ ದಾಳಿಗಳಲ್ಲಿ ನೂರ್ ಖಾನ್ ರಾವಲ್ಪಿಂಡಿಯಲ್ಲಿದೆ. ಇದು ನಿಮಗೆ ಗೊತ್ತಿರಬೇಕು, 10 ಕಿಲೋಮೀಟರ್ ಇದೆ ಈ ನೂರ್ ಖಾನ್ ಏರ್ ಬೇಸ್ ಇಸ್ಲಾಮಾಬಾದಿಂದ 10 ಕಿಲೋಮೀಟರ್ ದೂರದಲ್ಲಿದೆ. ಈ ಒಂದು ಬೇಸ್ನಲ್ಲಿ ಅಡ್ಜಸೆಂಟಾಗಿ ಏನಿದೆ ಅಂತ ನೋಡಿದರೆ ಇವರ ಮೇನ್ ಮಿಲಿಟರಿ GHQ ಇದೆ, ಅಂದರೆ ಹೆಡ್ ಕ್ವಾರ್ಟರ್ಸ್ ಇದೆ. ಅಲ್ಲಿಗೆ ಭಾರತ ಸ್ಟ್ರೈಕ್ ಮಾಡ್ತು, ಈ ನೂರ್ ಖಾನ್ ಅನ್ನೋ ಏರ್ ಬೇಸನ್ನು ನ್ಯೂಟ್ರಲೈಸ್ ಮಾಡ್ತು. ಅದಾದ ನಂತರ ಮುರಿದ್ ಚಾಕ್ವಾಲ್ ಅನ್ನೋಂತಹ ಜಾಗದಲ್ಲಿ ಬರುತ್ತೆ, ಆ ಒಂದು ಏರ್ ಬೇಸನ್ನು ಪುಡಿ ಪುಡಿಯನ್ನಾಗಿ ಮಾಡಿತು. ಅದಾದ ನಂತರ ಪಾಕಿಸ್ತಾನದ ಡ್ರೋನ್ ಹಬ್ ಅಂತ ಹೇಳ್ತಾ ಇದ್ರು, JK-17 ಆಗಿರ್ಬೋದು ಮತ್ತು ಮಿರಾಜ್ ಆಗಿರ್ಬೋದು, ಇದನ್ನು ಈ ಏರ್ ಬೇಸಲ್ಲಿ ಯೂಸ್ ಮಾಡ್ತಾ ಇದ್ರು. ಈ ಬೇಸಿಂದ ಲಾಂಚ್ಗಳನ್ನು ಮಾಡೋದು ಡ್ರೋನ್ಗಳನ್ನು. ಅದು ರಫೀಕಿ ಶಾರ್ಕೋಟ್ ಅಂತಕ್ಕಂತಹ ಊರಿನಲ್ಲಿದೆ. ಅದನ್ನು ನ್ಯೂಟ್ರಲೈಸ್ ಮಾಡುವಲ್ಲಿ ಭಾರತ ಯಶಸ್ಸಾಗಿತ್ತು. ವೀಕ್ಷಕರೇ, ಸುಮಾರಷ್ಟು ಜಾಗಗಳಲ್ಲಿ ಚಕಾಲ, ರಹೀನ್, ಯಾರ್ಖಾನ್, ಸುಕ್ಕೂರ್, ಚುನಿಯಾನ್ ಇಲ್ಲಿ ಎಲ್ಲ ಕಡೆ ಕೂಡ ಅಮ್ಯುನಿಷನ್ ದಾಳಿಗಳನ್ನು ಭಾರತ ನಡೆಸಿತ್ತು. ಈ ಒಂದು ರಿಟಾಲಿಯೇಷನ್ ಏನಿತ್ತು, ನಮಗೆ ಡೆಲ್ಲಿಯವರೆಗೂ ಅವರು ಒಂದು ಸಂಖ್ಯೆಯನ್ನು ಇಟ್ಕೊಂಡು ಅಲ್ಲಿಗೆ ಲಾಕನ್ನು ಮಾಡಿಬಿಟ್ಟು ಮಿಸೈಲ್ಗಳನ್ನು ಹೊರಡಿಸಿದ್ರು. ಅದನ್ನು ನಾವು ಇಂಟರ್ಸೆಪ್ಟ್ ಮಾಡಿದ್ವಿ, ನ್ಯೂಟ್ರಲೈಸ್ ಮಾಡಿದ್ವಿ. ಸಿರ್ಸಾದ ಹರಿಯಾಣ ತನಕ ಅಷ್ಟೇ ಬರಲಿಕ್ಕಾಗಿದ್ದು, ಅದನ್ನು ಅಲ್ಲಿಯೇ ನಾವು ಇಂಟರ್ಸೆಪ್ಟ್ ಮಾಡಿದ್ವಿ. ಮತ್ತು ಪಂಜಾಬ್ಗೆ, ನಮ್ಮ ಭಾರತದ ಪಂಜಾಬನ್ನು ಗುರಿಯಾಗಿಸ್ಕೊಂಡು 1:40 ಸುಮಾರಿಗೆ ರಾತ್ರಿ ಅವರು ದಾಳಿ ನಡೆಸ್ಲಿಕ್ಕೆ ನೋಡಿದ್ರು, ಅದನ್ನು ಕೂಡ ನಾವು ನ್ಯೂಟ್ರಲೈಸ್ ಮಾಡಿದ್ವಿ.
ವೀಕ್ಷಕರೇ, ಇವರು ಆ ಆಪರೇಷನ್ಗಳಿಗೆ ಇಟ್ಟಂಥ ಹೆಸರು ಹಾಸ್ಯಾಸ್ಪದ. ಅವರ ಕುರಾನ್ನಿಂದ ಅದನ್ನು ಡಿರೈವ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಈ ಆಪರೇಷನ್ ಹೆಸರೇನಿತ್ತು ಅಂದರೆ ಆಪರೇಷನ್ ಬುನಿಯಾನ್ ಉಲ್ ಮರೂಸ್. ಆಪರೇಷನ್ ಬುನಿಯಾನ್ ಉಲ್ ಮರೂಸ್ ಅಂದರೆ ಏನು ಅಂದರೆ, ಕುರಾನ್ನಲ್ಲಿ ಸಾಲಿಡ್ ವಾಲ್ ಆಫ್ ಲೀಡ್ ಅಂತ ಆಗುತ್ತೆ. ಇದು ವಾಲ್ ಅಂತ ಅವ್ರದ್ದು. ಅವರು ಒಂದು ಆಪರೇಷನ್ ವಾಲ್ ರೀತಿಯಲ್ಲಿ ಅವರು ಇದನ್ನು ಪ್ರಾಜೆಕ್ಟ್ ಮಾಡಿದರು. ಅಂದರೆ ಭಾರತ ಅವರನ್ನು ಅಟ್ಯಾಕ್ ಮಾಡ್ತಾ ಇದೆ, ನಾವು ವಾಲನ್ನು ಕಟ್ಕೊಳ್ತಾ ಇದ್ದೀವಿ. ಆ ವಾಲ್ ಏನಿದೆ ಅದು ತುಂಡು ತುಂಡಾಗಿದೆ. ಯಾಕಂದರೆ ರಾವಲ್ಪಿಂಡಿ ಆಗಿರ್ಬೋದು ಮತ್ತು ಶಿಯಾರ್ಕೋಟ್ ಆಗಿರ್ಬೋದು, ಚಕ್ವಾಲ್ ಆಗಿರ್ಬೋದು, ಇಲ್ಲಿ ಇರುವಂತಹ ಏರ್ ಬೇಸ್ಗಳನ್ನು ನಾವು ಭಾರತ ಬಿಟ್ಟಿಲ್ಲ, ಅದನ್ನು ಪುಡಿಗಟ್ಟಿದ್ದೇವೆ. ಅಂದರೆ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ಅವರ HQ-90 ಇಲ್ಲ ಇವಾಗ. ಇದೆಲ್ಲ ಇಲ್ಲದೆ ಇರೋ ಕಾರಣ ಅವರು ಅಲ್ಲಿ IMFನಲ್ಲಿ 2 ಬಿಲಿಯನ್ನಿಗೆ ಒಂದು ಸ್ಟೇಕನ್ನು ಇಟ್ಟಿದ್ರು. ಅವರ ಪೇಔಟ್ಸ್ ಈಗಾಗಲೇ 20ರಿಂದ 25 ದಾಟೋಗಿದೆ IMFಇಂದ ಬೇಲ್ಔಟ್ಸು. ಅದಾದರೆ ಒಂದು ವರ್ಲ್ಡ್ ರೆಕಾರ್ಡೇ ಇದೆ ಪಾಕಿಸ್ತಾನದ ಕೈಯಲ್ಲಿ, ಅತಿ ಹೆಚ್ಚು ಬೇಲ್ಔಟ್ಸನ್ನು ತಗೊಂಡಿರುವ ಕಂಟ್ರಿಗಳ ಹೆಸರಲ್ಲಿ. ಆದರೆ ಆ ಒಂದು ಬೇಲ್ಔಟಲ್ಲಿ 1 ಬಿಲಿಯನ್ ಅಷ್ಟೇ ಸ್ಯಾಂಕ್ಷನ್ ಆಗುವಾಗ ಅವರು ಏನು ಇಟ್ಟಿದ್ರು ಮುಂದ್ಗಡೆ ಪಾಯಿಂಟ್ಸ್ ಅಂತಕ್ಕಂಥದ್ದು ದೊಡ್ಡ ಇಂಪಾರ್ಟೆಂಟ್ ಆಗುತ್ತೆ. ಆ ಪಾಯಿಂಟ್ಸ್ ಇನ್ನೂ ಡಿಸ್ಕ್ಲೋಸ್ ಆಗಿಲ್ಲ. IMF ಏನು ಪಾಯಿಂಟ್ಸನ್ನು ಇಟ್ಟು ಅಂದರೆ ಟೆರರ್ನ ಸ್ಯಾಂಕ್ಷನ್ಸ್ ಮಾಡಬಾರ್ದು, ಟೆರರ್ ಆ್ಯಕ್ಟಿವಿಟೀಸ್ ಫಂಡ್ ಮಾಡಬಾರ್ದು ಅಂತ ಎಲ್ಲ ಇರ್ಬೋದು. ಆದರೆ ಈ 1 ಬಿಲಿಯನ್ ಬಂದ ತಕ್ಷಣ 3:30ಕ್ಕೆ ಒಂದು ಕಾಲ್ ಬರುತ್ತೆ DGMO ಇಂದ ನಮ್ಮ DGMOಗೆ, ಅಂದರೆ director general of military operations. ಇವರಿಬ್ಬರ ಮಾತುಕತೆಯ ನಂತರ ಮತ್ತು ಸೆವೆರಲ್ ಮೀಟಿಂಗ್ಸ್ನ ನಂತರ, ಅಮೇರಿಕನ್ ಇಂಟರ್ವೆನ್ಷನ್ನ ನಂತರ ನಾವು ಭಾರತ ಸೀಸ್ ಫೈರ್ಗೆ ಅಗ್ರಿ ಆಗ್ತೇವೆ. ಅವರು ಕೂಡ ಸೀಸ್ ಫೈರ್ಗೆ ಅಗ್ರಿ ಆಗಿದ್ದಾರೆ. 12 ಮೇ ಏನೇ ಡಿಸಿಷನ್ ಇದ್ದರೂ 12 ಮೇಗೆ ನಡೀಲಿಕ್ಕಿದೆ. ಈ ವಿಷಯದಲ್ಲಿ ಸುಮಾರಷ್ಟು ಚೇಂಜಸ್ ಏನು ಆಗಲಿಕ್ಕಿದೆ, ಏನಾದರೂ ಟ್ರೀಟಿ ಬಗ್ಗೆ, ಇಂಡಸ್ ವಾಟರ್ ಟ್ರೀಟಿ ಬಗ್ಗೆ ಅಲ್ಲಿ ಮಾತುಕತೆ ಆಗುತ್ತಾ, ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ಏನಿದೆ ಅದನ್ನು ಮತ್ತೆ ಭಾರತಕ್ಕೆ ಕೊಡುವ ಕುರಿತಾಗಿ ಅಲ್ಲಿ ಏನಾದರೂ ಮಾತುಕತೆ ಆಗುತ್ತಾ ಅಂತಕ್ಕಂಥ ನೋಡಬೇಕು. ಆದರೆ ಭಾರತದ ಆಬ್ಜೆಕ್ಟಿವ್ ಅದೆಲ್ಲ ಇರಲಿಲ್ಲ ಈ ಸತಿ. ಭಾರತದ ಆಬ್ಜೆಕ್ಟಿವ್ ಕೇವಲ ಇದ್ದದ್ದು ಟೆರರ್ ಯಾರು ಫಂಡ್ ಮಾಡಿದರು, ಟೆರರ್ ಯಾರು ಸಪೋರ್ಟ್ ಮಾಡಿದರು, ಟೆರರಿಸಮ್ ಯಾರು ಮಾಡ್ತಾಯಿದ್ರು ಅವರನ್ನು ಅಟ್ಯಾಕ್ ಮಾಡಲಿಕ್ಕೆ. ಅದೇ ರೀತಿಯಲ್ಲಿ ಮರ್ಕಸ್ ಸುಭಾನಲ್ಲ ಆಗಿರ್ಬೋದು, ಮರ್ಕಸ್ ತಾಯಬಾ ಆಗಿರ್ಬೋದು, ಜೈಷ್ ಎ ಮೊಹಮ್ಮದ್ ಮತ್ತು ಲಷ್ಕರ್ ಎ ತೈಬಾದ ಒಂದು ಬೇಸ್ಗಳು, ಅದಾದ ನಂತರ ಹಿಜ್ಬುಲ್ ಮುಜಾಹಿದೀನಿನ ಮೆಹಮೂನಾ ಜೋಯಾ ಆಗಿರ್ಬೋದು, ಇದೆಲ್ಲದಕ್ಕೂ ಭಾರತ ಆಗಲೇ ತಕ್ಕ ಪ್ರತ್ಯುತ್ತರವನ್ನು ಕೊಟ್ಟಿದೆ. ಅವರ ಕಡೆಯಿಂದ ರಿಟ್ಯಾಲಿಯೇಷನ್ ಯಾಕೆ ಮಾಡಿದರು, ಅದು ಸಿವಿಲಿಯನ್ಸನ್ನು ಗುರಿಯಾಗಿಸ್ಕೊಂಡು, ಇದರಲ್ಲಿ ಮೇನ್ಲಿ ಗುರುದ್ವಾರಗಳು, ಚರ್ಚ್ಗಳು, ಹಾಸ್ಪಿಟಲ್ಗಳು, ಜನರು ಇರುವಂತಹ ಪ್ಲೇಸಸ್ಸನ್ನೇ ಟಾರ್ಗೆಟ್ ಮಾಡಿ ಪಾಕಿಸ್ತಾನ ದಾಳಿ ಮಾಡ್ತಾ ಇತ್ತು. ಆದರೆ ಒಂದು ನಾವು ಮೆಚ್ಚಬೇಕು ಭಾರತದ ಇಂಟರ್ಮೀಡಿಯೇಟ್ ಡಿಫೆನ್ಸ್ ಸಿಸ್ಟಮ್, ಅಂದರೆ ನಮ್ಮ ಆಕಾಶ್ ಆಗಿರ್ಬೋದು, ನಮ್ಮ S-400 ಆಗಿರ್ಬೋದು, ನಮ್ಮ ಸ್ಪೈಡರ್ ಆಗಿರ್ಬೋದು, ನಮ್ಮ ಬರ್ಕತ್ ಆಗಿರ್ಬೋದು, ಇವೆಲ್ಲ ಒಂದಷ್ಟು ಲೆವೆಲಲ್ಲಿ ಇಂಟರ್ ಕನೆಕ್ಟೆಡ್ ಆಗಿ ಇದಿಷ್ಟು ಒಂದು ಡಿಫೆನ್ಸನ್ನು ರೆಡಿ ಮಾಡಿಕೊಂಡು ಐರನ್ ಡೋಮ್ ರೀತಿಯಲ್ಲಿ ಕೆಲಸ ಮಾಡಿದ ಕಾರಣ ಭಾರತ ಇವತ್ತು ಎಷ್ಟು ಒಂದು 100% ಅಲ್ಲಿ ಒಂದು 95-96% ತನಕನೂ ನಾವು ಅದನ್ನು ತಡೆಗಟ್ಟಲಿಕ್ಕೆ ಆಗಿದೆ. ಆ 4% ಏನಿದೆ ಅದು ಇದ್ದೇ ಇರುತ್ತೆ. ಯಾಕಂದರೆ ಇಸ್ರೇಲ್ ಅಂತ ಇಸ್ರೇಲ್ನಲ್ಲೇ 100% ಅಕ್ಯುರಸಿ ಇಲ್ಲ, ಅಲ್ಲಿ ಹೆಚ್ಚು ವಾರ್ ಝೋನ್ ನಡೆಯುತ್ತೆ, ಅಲ್ಲಿ ಹೆಚ್ಚು ಡಿಫೆನ್ಸ್ ಏರ್ ಡೋಮ್ ಸಿಸ್ಟಮ್ ಅಂತದೆಲ್ಲ ಅಲ್ಲಿ ಜಾಸ್ತಿ ಇರೋ ಕಾರಣ ನಾವು ಕೂಡ ಈ ನಿಟ್ಟಿನಲ್ಲಿ S-400 ಆಗಿರ್ಬೋದು, ಇದಕ್ಕೆಲ್ಲದಕ್ಕೂ ಒಂದು ಟ್ಯಾಂಕ್ಸನ್ನು ಯಾರಿಗೆ ಹೇಳಬೇಕು ಅಂದರೆ ಮನೋಹರ್ ಪರಿಕರ್ಜಿ ಇವರು ನೆನಪಿರ್ಬೋದು ನಿಮಗೆ. ಮನೋಹರ್ ಪರಿಕರ್ಜಿ ಅವರ ಲಾಸ್ಟ್ ಸಿಗ್ನೇಚರ್ ಅಥವಾ ಲಾಸ್ಟ್ ಡೇಸಲ್ಲಿ ಅವರು ಮಾಡಿದಂತಹ ಕೆಲಸಗಳಲ್ಲಿ S-400 ಕೂಡ ಒಂದು. ಅದಕ್ಕೆ ನಮ್ಮ ದಿನನಿತ್ಯ ಪ್ರಾರ್ಥನೆಯಲ್ಲಿ ಅವರ ಹೆಸರುಗಳನ್ನು ತಗೊಳ್ಬೇಕು, ನಾವಿವತ್ತು ಆರಾಮಾಗಿದ್ದೇವೆ ಅಂದರೆ. ಇದಾಗಿತ್ತು ವೀಕ್ಷಕರೇ ಇವತ್ತಿನ ವಿಡಿಯೋ. ನಾನು ನಿಮ್ಮ ಧರಣೀಶ್ ಹೆಗ್ಡೆ, ಧನ್ಯವಾದಗಳು.